ಹಾಯ್ ಎಲ್ರಿಗೂ ನಮಸ್ಕಾರ. ಜೂನ್ ಇಪ್ಪತ್ತೊಂದನ್ನು ಬೇಸಿಗೆ ಅತಿ ದೊಡ್ಡ ದಿನ ಅಥವಾ summer solstice ಅಂತ ಸೆಲೆಬ್ರೇಟ್ ಮಾಡ್ತಾರೆ America ದಲ್ಲಿ. ಈ ಸಂದರ್ಭದಲ್ಲಿ ಮಕ್ಕಳಿಗೆ ಬೇರೆ ಬೇರೆ ಥರದ ಆಟಗಳನ್ನು ಇಲ್ಲಿನ ಪಾರ್ಕ್ಗಳಲ್ಲಿ ಏರ್ಪಡಿಸ್ತಾರೆ. ಅಂದರೆ ದೊಡ್ಡ ದೊಡ್ಡ ಬಬಲ್ ಮಾಡೋದು, ಆಮೇಲೆ summer ಕ್ರಾಫ್ಟ್ಸ್ ಮಾಡೋದು. Summer ಕ್ರಾಫ್ಟ್ಸ್ ಅಂದರೆ ಇಲ್ಲಿ ಸನ್ ಕ್ಯಾಚರ್ ಅಂತೆಲ್ಲ ಮಾಡ್ತಾರೆ. ಅಂದರೆ ಸಿಡಿಗಳನ್ನು ಅದಕ್ಕೆ ಬೇರೆ ಬೇರೆ ಥರದ ಕಲರ್ ಫಿಲಮೆಂಟ್ಗಳನ್ನೆಲ್ಲ ಸುತ್ತಿ ಹೊಳೆಯೋ ಥರ ಸಿಡಿಗಳನ್ನು ನೇತು ಹಾಕೋ ಅಂಥದ್ದು. ಇದ್ರ ಜೊತೆಗೆ ಪಾರ್ಕ್ಗಳು ಯಾವ್ಯಾವ ಥರದ್ದಿದೆ ಇಲ್ಲಿ, ಅಲ್ಲಿ ಏನೇನು ಆ್ಯಕ್ಟಿವಿಟೀಸ್ ಮಾಡ್ಬೋದು ಅಂತಲೂ ಸ್ವಲ್ಪ ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ.
ತಗೊಳ್ಳೋಣ.
ಇದು ಕಮ್ಯುನಿಟಿ ಪೇಂಟಿಂಗ್ ಅಂತ. ಅಂದರೆ ಈಗ ಆಲ್ರೆಡಿ ಯೂಸ್ ಆಗಿರೋವಂಥ ಬಾಟಲ್ಗಳು ಮತ್ತು ಬೇರೆ ಬೇರೆ ಶೆಲ್ಗಳಿಂದ ಅದನ್ನು ಹೇಗೆ ರಿಯೂಸ್ ಮಾಡಿ ಪೇಂಟಿಂಗ್ ಮಾಡ್ಬೋದು ಅಂತ. ಇದನ್ನು ಮಕ್ಕಳು ತುಂಬ ಎಂಜಾಯ್ ಮಾಡಿದರು. ಮಕ್ಕಳೇನು ದೊಡ್ಡವರು ಎಂಜಾಯ್ ಮಾಡಿದರು ಇದನ್ನು. ಇದೇ ಥರ ಈ ಪಾರ್ಕಲ್ಲಿ ಮೈಕಲ್ ಆ್ಯಂಜೆಲೋ ಅಂತ ಒಂದು ಆಮೆ ಇದೆಯಂತೆ, ಅದರದ್ದು ಪೇಂಟಿಂಗ್ಸನ್ನು ಡಿಸ್ಪ್ಲೇ ಇಟ್ಟಿದ್ರು.
Hmm.
ಆ ಪೇಂಟಿಂಗ್ಗಳನ್ನೇ ಇಲ್ಲಿ ಲಾಟ್ರಿ ಥರ ಜನರಿಗೆ ಕೊಡ್ತಾಯಿದ್ರು, ರ್ಯಾಫೆಲ್ಸ್ ಅಂತ.
Station.
ಇದಲ್ಲದೆ ವೈಲ್ಡ್ ಫ್ಲವರ್ ಹೈಕ್ ಅಂತ ಇತ್ತು.
Good guy, Arya.
ಅದರಲ್ಲಿ ಸೂರ್ಯನ ಬೇರೆ ಬೇರೆ ಬಣ್ಣಗಳು ಇರುತ್ತಲ್ಲ, ಆ ಥರ ಕಾಡಲ್ಲಿರೋ ಬೇರೆ ಬೇರೆ ಬಣ್ಣದ ಸಸ್ಯಗಳನ್ನು ಮತ್ತು ಪ್ರಾಣಿಗಳನ್ನು ಗುರುತಿಸೋದು ಅಂತ. ಇದು ಸಿಕಾಡ ಅಂತ. ಇದು ಹದಿನೇಳು ವರ್ಷದ ಅಲ್ಲಿ ಒಮ್ಮೆ ಭೂಮಿ ಮೇಲೆ ಬರುತ್ತಂತೆ. ಬಂದು ಎರಡು ಮೂರು ವಾರ ಇದ್ದು ಅದರ
Hopefully it doesn't fly away.
Did anyone
ವಂಶಾಭಿವೃದ್ಧಿ ಮಾಡಿ
Oh, nice.
get red? They have red eyes.
ಮತ್ತೆ ಭೂಮಿ ಒಳಗೆ ಮತ್ತೆ ಹೋಗುತ್ತಂತೆ.
Like, is it cicada or?
ಅಂದರೆ ಅದರ
Yep, it's
Oh, okay.
ಮರಿಗಳನ್ನ ಮರಿಗಳು ಭೂಮಿ ಒಳಗೆ ಹೋಗುತ್ತೆ,
a periodical cicada.
Okay.
ಮತ್ತು ಹದಿನೇಳು ವರ್ಷ ಆದಮೇಲೆ ಮತ್ತೆ ವಾಪಸ್ ಬರುತ್ತೆ. ಈ ಹೈಕಲ್ಲಿ ನಾವು ವೈಲ್ಡ್ ಆನಿಯನ್ ಮತ್ತು ವೈಲ್ಡ್ ರಸ್ಪೆರಿಗಳನ್ನು ನೋಡಿದ್ವಿ.
Hmm? Blackberry.
ಇದು ನೋಡಿ ವೈಲ್ಡ್ ರಸ್ಪೆರಿ. ಮಕ್ಕಳಿಗೆ ಇಲ್ಲಿನ ತೊರೆಗಳಲ್ಲಿ ಅಥವಾ ಇಲ್ಲಿ ಕ್ರೀಕ್ ಅಂತ ಕರೀತಾರೆ, ಅಲ್ಲಿ ಆಟ ಆಡೋಕ್ಕೆ ಅಂತ ಗೊಂಬೆಗಳನ್ನು ಎಲ್ಲ ಇಟ್ಟಿದ್ರು.
So maybe some more time, yeah.
ಒಂಥರ ಮಕ್ಕಳು ಮತ್ತು ದೊಡ್ಡವ್ರ ಇವೆಂಟು. ಇಲ್ಲಿ ನೇಚರಾಲಿಸ್ಟ್ ಅಂತ ಇರ್ತಾರೆ, ನಮ್ಮ ಜೊತೆಗೆ ಬರ್ತಾರೆ ಅವ್ರ ಹೈಕಿಗೆ. ಅವ್ರು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ ನೋಡಿ.
Yeah.
It's got a hint of purple in there.
Yeah, correct. And it has some tiny thorns. So, yeah.
Yeah, it does.
ಪ್ರಿಮ್ರೋಸ್ ಅಂತ ಸಸ್ಯ ಈಗ ನಾವಿರೋ ಜಾಗಕ್ಕೆ ತುಂಬ ನೇಟಿವ್ ಸಸ್ಯ ಅಂತ ಇದು.